ನನ್ನ ಮದುವೆ ಬಗ್ಗೆ ಥಿಂಕೇ ಮಾಡಿಲ್ಲ. ಮದುವೆ ಆದ್ಮೇಲೆ ಒಂದು ಡೈಲಾಗ್ ಏನಾಗುತ್ತೆ ಗೊತ್ತಾ, ಬ್ರೋ ಲೈಫಲ್ಲಿ ಬೇಗ ಮದುವೆ ಆಗ್ಬೇಕು <laughs> ನಮಗೆ ಬೋಧನೆ ಮಾಡ್ತಾನೆ.
ಆ.
ಅದು ಕಾಮನ್ ಡೈಲಾಗ್ ಕನ್ನಡದಲ್ಲಿ ಬರೋದು ರಮ್ಯ ಅವ್ರ ಜೊತೆ ಅಂತ.
ಹೌದು, ಎಲ್ಲರೂ ಅದೇ ಹೇಳ್ತಾರೆ. ಸೊ ನಿಮ್ಮ ಮದುವೆ ಯಾವಾಗ ಸರ್?
ಎಲ್ಲಿಂದ ಎಲ್ಲಿಗೋ ಬಂದ್ರಿ. ಮದ್ವೆ ಅಲ್ಲ, ತುಂಬಾ ಜನ ಕೇಳೋ ಪ್ರಶ್ನೆ ಇದು, ಮದುವೆ ಯಾವಾಗ ಮದುವೆ ಯಾವಾಗ ಅಂತ. ಸದ್ಯಕ್ಕೆ ಏನ್ ಗೊತ್ತಾ ಅಂದ್ರೆ, ಒಂದು ನನ್ನ ಮದುವೆ ಬಗ್ಗೆ ಥಿಂಕೇ ಮಾಡಿಲ್ಲ. ಇನ್ನೊಂದೇನು ಅಂತಂದ್ರೆ, ನಾನು ಹೇಳಿದೆ ನನ್ನ ಫ್ಯಾಮಿಲಿ ಸೆಟಪ್ ಅಂದ್ರೆ ಮನೆಯಲ್ಲೂ ಹಂಗೆ ಪ್ರೆಷರ್ ಇಲ್ಲ, ಮದುವೆ ಆಗುವ ಆ ಥರ ಎಲ್ಲ ಯಾರು ಟಾಪಿಕೇ ತೆಗಿಯಲ್ಲ. ಒಂದೆರಡು ಸಲ ಹೇಳಿದ್ರು, ಬಟ್ ನಾನು ಅದಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡಿರ್ಲಿಲ್ಲ.
ಹ್ಮ್.
ಅದಕ್ಕೂ ಮನೇಲಿ ಅದನ್ನ ಬಿಟ್ಟೇ ಬಿಟ್ರು ಮದುವೆ ಟಾಪಿಕ್ಕು. ನನಗೆ ಹೆಂಗಿದೆ ಅಂತಂದ್ರೆ, ನಾನು ಇಷ್ಟು ವರ್ಷ ಸ್ಟ್ರಗಲ್ ಮಾಡಿರೋದು ಒಂದು ಆಲ್ಬಮ್ ಸಿಂಗರ್ ಆಗಿ, ತುಳು ಆಲ್ಬಮ್ ಸಿಂಗರ್ ಆಗಿ, ಸಿನಿಮಾಗಳನ್ನ ಮಾಡಿ, ಆರ್ ಜೆ ಆಗಿ, ಟಿ ವಿ ಆಂಕರ್ ಆಗಿ, ಎಂಟು ಸಿನಿಮಾ ಸೋತು ನಂತರ ಒಂದು ಸಕ್ಸಸ್ ಸಿಕ್ಕಿ bigg boss ತನಕ ಬಂದು, ಇವಾಗ ರೈಟ್ ಟೈಮ್ ದೇವ್ರ ದಯೆಯಿಂದ ಇವಾಗ ಸಿನಿಮಾಗಳು ಬರ್ತಾ ಇದೆ ಅಥವಾ ಬೇರೆ ಬೇರೆ ಕೆಲಸಗಳು ಬರ್ತಾ ಇದೆ.
ಹೌದು.
ಈಗ ನನಗೆ ಕೆಲಸ ಮಾಡಬೇಕು ಅಂತ ಇದೆ. ನನಗೆ ಹಿಂದೆ ಅಂದ್ರೆ ನಾನೊಂದು ಸ್ವಲ್ಪ ವರ್ಕ್ ಹಾಲಿಕ್, ಅಂದ್ರೆ ನನ್ನ ಜೊತೆ ಇರೋರು ತುಂಬಾ ಜನ ಬೈತಾರೆ, ನೀನೊಂದು ಸಲ ಮದುವೆ ಆಗು, ನಿನಗೆ ಅರ್ಥ ಆಗುತ್ತೆ ಬೇರೆಯವ್ರ ಕಷ್ಟ ಅಂತ. Because ನನ್ನ ಜೊತೆ ಇರೋರು ಮದುವೆ ಆಗಿರೋರೆಲ್ಲ ಇದ್ದಾರೆ, ಅವ್ರು ಬೇಗ ಹೋದ್ರೆ ಕೋಪ ಮಾಡ್ಕೋತೀನಿ ನಾನು, ಅಂದ್ರೆ ಲೇಟಾಗಿ ಬಂದ್ರೆ ಕೋಪ ಮಾಡ್ಕೋತೀನಿ, ಏನೇನೋ ಬೋಧನೆ ಕೊಡ್ತಾ ಇರ್ತೀನಿ, ವರ್ಕ್ ಅಂದ್ರೆ ಹಿಂಗೆ ಹಂಗೆ ಅಂತ.
ಓಕೆ.
ನನಗೆ ಹೆಂಗಾಗಿದೆ, ನನಗೆ ಏನಿಲ್ಲದೆ ಇದ್ರು ನಾನು ನನಗೆ ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಕೆಲಸ ಇಲ್ಲದೆ ಇದ್ರೆ ಸ್ವಲ್ಪ ಮೆಂಟಲ್ ಥರ ಆಗ್ಬಿಡುತ್ತೆ, ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಆಗುತ್ತೆ. ಸೊ ಅದಕ್ಕೆ ನಾನು ಕೆಲಸ ಮಾಡೋದಕ್ಕೆ ಇಷ್ಟ, ಬಟ್ ಇವಾಗ ಇವಾಗ ಈ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಮಾಡಬೇಕು ಅಂತ ಇದೆ. ಆದ್ರೂ ನಿಮ್ಮ ಪ್ರಶ್ನೆಗೆ ಉತ್ತರ ಮದುವೆ ಯಾವಾಗ ಅಂತ ಗೊತ್ತಿಲ್ಲ.
ಇಲ್ಲ, ನಾನು ಯಾಕೆ ಕೇಳಿದೆ ಅಂದರೆ ಮ್ಯಾಂಗ್ಳೂರ್ ಸೈಡ್ ಜಾಸ್ತಿ ಹುಡುಗರು ಮದುವೆ ಕಡೆ ಇಂಟ್ರೆಸ್ಟ್ ಕೊಟ್ಟು ತೋರಿಸಲ್ಲ. ಏ ನಾನು ಇವಾಗಲೇ ಎಂಜಾಯ್ ಮಾಡ್ಕೊಂಡಿದ್ದೀನಪ್ಪ, ಹಿಂಗೆ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಹಿಂಗೆ ಹೇಳ್ತಾರೆ ತುಂಬ ಜನ ಹೇಳ್ತಾರೆ. ನಮ್ಮ ರಾಜ್ವೀರ್ ಶೆಟ್ಟಿ ಅವ್ರು ಎಕ್ಸ್ಪೆಷಲಿ ಹೇಳೋದು, ಅವರು ಸೇಮ್ ಹಿಂಗೆ, ಅವರು ಮ್ಯಾಂಗ್ಳೂರ್ ಸೈಡ್ ಅಲ್ವಾ, ಸೊ ಅವರು ಹಾಗೆ ಹೇಳ್ತಾರೆ, ಕೆಲಸ ಕೆಲಸ.
ಹ್ಮ್
ಮತ್ತು ಆಧ್ಯಾತ್ಮಿಕವಾಗಿಯೂ ಕೆಲವರು ಹೋಗ್ಬಿಡ್ತಾರೆ, ಸೊ ಬೇಡ ಅಂತ.
ಹೌದೌದೌದೌದು.
ಜಾಸ್ತಿ ಮ್ಯಾಂಗ್ಳೂರವರೇ ಈ ಥರ ಹೇಳೋದು.
ಮಂಗ್ಳೂರ್ ಮಂಗಳೂರಲ್ಲಿ ಒಂದು ವಿಷಯ ಏನು ಗೊತ್ತಾ ನೋಡಿ, ಬೇರೆ ಕಡೆ ಹೆಂಗೆ ಅಂತ ಗೊತ್ತಿಲ್ಲ, ಮಂಗಳೂರಿನಲ್ಲಿ ಪ್ರತಿ ಮನೇಲಿ ಯಾರೋ ಹುಡುಗ ಇರ್ತಾನೆ, ಅವನಿಗೊಂದು ಗ್ಯಾಂಗ್ ಇದ್ದೇ ಇರುತ್ತೆ, ಅವನಿಗೊಂದು ಐದಾರು ಜನರ ಗ್ಯಾಂಗ್ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಒಂದು ಜಾತ್ರೆಗೆ ಹೋಗೋದು, ಇಲ್ಲ ಇಲ್ಲ ಅಂತಂದ್ರೆ ಏನಾದ್ರು ಇವೆಂಟ್ ಆದಾಗ ಅಲ್ಲಿಗೆ ಹೋಗೋದು, ಇಲ್ಲ ಅಂದ್ರೆ ಪಾರ್ಟಿ ಮಾಡೋದು, ಇಲ್ಲ ಕ್ರಿಕೆಟ್ ಆಡೋದು, ಇಂಥ ಏನೋ ಅಭ್ಯಾಸಗಳಿದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಆ ಲೈಫ್ ನಿಮ್ ನೀವು ಚಿಕ್ಕಂದಿಂದಲೇ ಆ ಒಂದು ಲೈಫಿಗೆ ರೂಢಿ ಆಗಿರುತ್ತೆ.
ಹ್ಮ್ ಹ್ಮ್
ಈ ಲವ್ ಗಿವೆಲ್ಲ ಇರುತ್ತೆ, ಇಲ್ಲ ಅಂತಲ್ಲ ಹುಡುಗರಿಗೆ, ಆದ್ರೂ ಈ ಒಂದು ಲೈಫ್ ಇದೆ ಅಲ್ವಾ, ಈ ಒಂದು ಲೈಫು ವೆರಿ ಇಂಪಾರ್ಟೆಂಟ್ ತರ ಆಗುತ್ತೆ.
<laughs> ಓಕೆ. ಹ್ಮ್
ಈ ಫ್ರೆಂಡ್ಶಿಪ್ ನ ಮೇಂಟೈನ್ ಮಾಡ್ಕೊಳ್ಳೋದು, ಒಂದು ಗ್ರೂಪ್ ಇರೋದು.
ಹ್ಮ್ ಹ್ಮ್
ಮದುವೆ ಅಂತ ಬಂದಾಗ ಅಲ್ಲಿ ಒಂದು ನೋಡಕ್ ಹೋದ್ರೆ ಒಂದು ಮೂವತ್ತು ವರ್ಷ ಒಂದು ಎವರೇಜ್ ಏಜ್ ನನ್ನ ಪ್ರಕಾರ ಇರ್ಬೋದು, ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಆ ವಯಸ್ಸಿಗೆ ಮದುವೆ ಆಗೋದು.
ಹ್ಮ್
ಬಟ್ ಅಲ್ಲಿ ಕಾಮನ್ ಏನು ಅಂದ್ರೆ, ಮದುವೆ ಆಗೋ ತನಕ ಮನೆಯವರೇ ಮನೆ ತಂದೆ ತಾಯಿ ಒತ್ತಾಯ ಮಾಡೋದು, ಒಂದು ಆ ಮದ್ವೆ ಆಗು ಮಗ ನೀನು ಹಂಗೆ ಹಂಗೆ ಅಂತ ಫೋರ್ಸ್ ಮಾಡ್ತಾರೆ, ಏನೋ ಒಂದು ಇಮೋಷನಲ್ ಎಲ್ಲ ಡ್ರಾಮಾ ಮಾಡ್ತಾರೆ ಮನೆಯಲ್ಲಿ, ಹೆಂಗೆ ಮದುವೆ ಮಾಡಿಸ್ಬಿಡ್ತಾರೆ. ಮದುವೆ ಆದ್ಮೇಲೆ ಮದುವೆ ಆದಂತವ್ನು ಯಾರು ಮದುವೆ ಆಗಲ್ಲ ಅಂತ ನಮ್ ಕಾಮನ್ ಡೈಲಾಗು ಸ್ಟಾರ್ಟಿಂಗ್ ಒಂದು ಇಪ್ಪತ್ತೈದು ವರ್ಷ ಅಂದ್ರೆ ನಾನೆಲ್ಲ ಮದುವೆ ಆಗಲ್ಲ ಗುರು ಅಂತ ನಮ್ ಕಾಮನ್ ಡೈಲಾಗು.
ಹ್ಮ್ ಹೌದು.
ಮದುವೆ ಆಗಲ್ಲ, ಮನೇಲಿ ಒತ್ತಾಯ ಮಾಡಿ ಮದುವೆ ಆಗ್ತಾರಲ್ವಾ, ಮದುವೆ ಆದ್ಮೇಲೆ ಒಂದು ಡೈಲಾಗ್ ಏನಾಗುತ್ತೆ ಗೊತ್ತಾ, ಬ್ರೋ ಲೈಫಲ್ಲಿ ಬೇಗ ಮದುವೆ ಆಗ್ಬೇಕು <laughs> ನಮಗೆ ಬೋಧನೆ ಮಾಡ್ತಾನೆ.
ಹ್ಮ್ ಹಾಂ.
ಸೊ ಈ ತರ ಮದುವೆ ಲೇಟ್ ಅಲ್ಲ ಆಗೋದು ಒಂದ್ ಸ್ವಲ್ಪ.
ಅಂದ್ರೆ ನಾನು ಅನ್ಭವಿಸಿದ್ ನನ್ನ ಫ್ರೆಂಡ್ ಅನ್ ಅನ್ಭವಿಸ್ಲಿ ಅಂತನಾ?
ಅದ್ ಗೊತ್ತಿಲ್ಲ ಯಾವ ಆಂಗಲ್ ಅಲ್ಲಿ ಹೇಳ್ತಾರೆ ಅಂತ, ಬಟ್ ಏನೋ ಪಾಸಿಟಿವ್ ಆಗಿ ಹೇಳ್ತಾನೆ, ಬೇಗ ಬೇಗ ಮದುವೆ ಆಗ್ಬೇಕು ಮಗ, ನಾನು ಸ್ವಲ್ಪ ಲೇಟ್ ಆದೆ ಅಂತ.
ಹಾಂ. ಹೌದು. ಯಾರಾದರೂ ಈಗ ಬಂದು ನಿಮಗೆ ಪ್ರಪೋಸ್ ಮಾಡಿದ್ರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಸರ್?
ಪ್ರಪೋಸ್ ಮಾಡಿದ್ರೆ ಹೆಂಗಿರುತ್ತೆ ಅಂತನಾ?
ಹಾಂ.
ಅದು ಹೇಗೆ ನಮಗೆ ಪ್ರಪೋಸ್ ಮಾಡಿದ್ಮೇಲೆ ಅವ್ರ ಮನಸ್ಸಿಗೆ ಅಂದ್ರೆ ಹತ್ರ ಆಗ್ತಾರಾ ಅಲ್ವಾ ನನ್ ನಮಗೆ ಅದೆಲ್ಲ ಆ ಮೊಮೆಂಟಲ್ ಬರುವಂತ ಉತ್ತರ ಅಲ್ವಾ.
ಹ್ಮ್.
ನಮ್ಗೆ ರೀಲಿ ಇವಾಗ ಸಿನಿಮಾದಲ್ಲೆಲ್ಲ ನೋಡಲ್ಲ ಒಂದು ಸ್ಪಾರ್ಕ್ಲೇ ಈ ಹುಡುಗಿನ ಮದುವೆ ಆಗ್ಬೇಕು ಅಂತ ಅನ್ಸುತ್ತೆ.
Love at first sight.
ಹಂಗೆ ಅನ್ಸೋರು ಪ್ರಪೋಸ್ ಮಾಡಿದ್ರೆ ಮೇ ಬಿ ಸ್ವಲ್ಪ ಒಂದೆರಡು ದಿನ ತಗೊಂಡು ಹೋಗಿ ಹೇಳ್ಬೋದು, ಬಟ್ ಇಲ್ಲ. ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಫೋಕಸ್ ಸ್ವಲ್ಪ ಕೆಲ್ಸದ ಕಡೆ ಇದೆ. ಸೊ ಅದಕ್ಕೆ ಉತ್ತರ ಆ ಸ್ಪಾಟಲ್ಲೇ ಸಿಗ್ಬೋದು. ಯಾರಾದ್ರೂ ಪ್ರಪೋಸ್ ಮಾಡಿದಾಗ ಅದೆಲ್ಲ ಅಂದ್ರೆ ಆ ಕ್ಷಣದಲ್ಲಿ ಏನಾದ್ರೂ ನನ್ನ ಮನ್ಸು ಏನ್ ಹೇಳುತ್ತೆ ಅದನ್ನೇ ಹೇಳ್ಬೋದು ನಾನು. ಇವಾಗ ನಾನು ಪ್ಲಾನ್ ಮಾಡ್ಕೊಂಡಿಲ್ಲ, ಬಂದ್ರೆ ಹಿಂಗೆ ಹೇಳ್ತೀನಿ ಅಂದ್ರೆ ನೆಕ್ಸ್ಟ್ ಅದೇ ಹೇಳ್ಬೇಕಾಗತ್ತಲ್ಲ.
ಹಾಂ. ನಿಮ್ಗೆ ಹೇಗಿರ್ಬೇಕು ಅಂತ ಐಡಿಯಾ ಇದೆ? ನನ್ನ ಹುಡುಗಿ ಹೀಗೆ ಇರಬೇಕು, ಆ ಥರನೇ ಇರಬೇಕು, ಅಥವಾ ನಮ್ಮ ಊರಲ್ಲೇ ಇರಬೇಕು, ಆ ಥರ ಏನಾದರೂ ಇದೆಯಾ?
ನನ್ಗೆ ಆಕ್ಚುಲಿ ಈ ಟಾಪಿಕ್ ಬಗ್ಗೆ ನಾನು ಸೀರಿಯಸ್ ಆಗಿ ಯಾವತ್ತೂ ಡಿಸೈಡ್ ಮಾಡಲಿಲ್ಲ.
ಹ್ಮ್.
ನಂದೊಬ್ರು ಬ್ರದರ್ ಇದ್ದಾರೆ, ಅನಿಲ್ ಅಣ್ಣ ಅಂತ, ಅವ್ರ ಪ್ರೊಡ್ಯೂಸರ್ ಕೂಡ.
ಹ್ಮ್. ಹ್ಮ್.
ಅವರು ಈ ಟಾಪಿಕ್ ತಗೋತಾ ಇರ್ತಾರೆ.
ಹ್ಮ್.
ನಾನು ಅವರು ಹೇಳ್ತಾ ಇರ್ತಾರೆ ಮದ್ವೆ ಆಗು, ಹಂಗೆ ಹಿಂಗೆ ಹೆಂಗ್ ಹೆಂಗಿರ್ಬೇಕು ಹುಡುಗಿ ಹಿಂಗೆಲ್ಲ ಕೇಳಿದಾಗ ನಾನು ಆ ಅಂತೀನಿ, ಆ ಟಕ್ ಅಂತ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಅವ್ರಂತಾರೆ ನಿನ್ನೆ ಈ ಜನ್ಮದಲ್ಲಿ ಮದುವೆ ಟಾಪಿಕ್ ಮಾತಾಡಲ್ಲ ನಾನು ಅಂತ ಹಂಗೆ. ಬಟ್ ಒಂದು ಇನ್ ಕೇಸ್ ನಾನು ಮದುವೆ ಆದ್ರೆ ಒಂದೇನು ಅಂತಂದ್ರೆ ಒಂದು ಗುಣ ಇರಬೇಕು, ಆ ಅದಿರುತ್ತೆ ಇಲ್ಲೋ ಗೊತ್ತಿಲ್ಲ. ಎಲ್ಲರೂ ಅಂದ್ರೆ ಅದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಎಲ್ ಅಂದ್ರೆ ಹುಡುಗರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಹುಡುಗಿರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕು. Because ನನ್ ನನ್ ಕೆ ನನ್ನ ಕೆಲಸ ಇಂಪಾರ್ಟೆಂಟ್.
ಹೌದು.
Because ಇಷ್ಟೆಲ್ಲ ಕಷ್ಟಪಟ್ಟಿರೋದು ನಾವು ಇನ್ ಕೆಲಸ ಜಾಸ್ತಿ ಮಾಡಬೇಕು ಅಂತ.
ಹ್ಮ್.
ನನ್ನ ಕೆಲಸ ಹೇಗೆ ಅಂತಂದ್ರೆ ಅದಕ್ಕೆ ಟೈಮಿಂಗ್ ಇಲ್ಲ.
ಹ್ಮ್.
ಮೇ ಬಿ ನಾನು ಆಕ್ಟಿಂಗ್ ಆಗಿರ್ಬೋದು, ಇಲ್ಲ ನಾನು ಹೋಸ್ಟ್ ಮಾಡ್ತೀನಿ, ಈಗ ನಿರೂಪಣೆ ಮಾಡ್ತೀನಿ, ಈ ಕ್ಷೇತ್ರನೇ ನಿಮಗೆ ಗೊತ್ತಿದೆ, ಇದಕ್ಕೆ ಟೈಮಿಂಗ್ ಇಲ್ಲ.
ಹೌದು. ಹ್ಮ್. ಹೌದು.
ಬೆಳಿಗ್ಗೆ ಇಷ್ಟೇ ಗಂಟೆಗೆ ಹೋಗ್ಬೇಕು, ಸಂಜೆ ಇಷ್ಟೇ ಗಂಟೆಗೆ ಬರಬೇಕು, ಇವತ್ತು ಮಂಗಳೂರಲ್ಲೇ ಇರಬೇಕು, ಇಲ್ಲ ಇವತ್ತು ಬೆಂಗಳೂರಲ್ಲೇ ಇರಬೇಕು, ಹಿಂಗೆಲ್ಲ ಇಲ್ಲ.
ಹೌದು. ಹೌದು.
ಅದೆಲ್ಲ ಅರ್ಥ ಮಾಡಿಕೊಂಡು ನನ್ನ ಏನು ಕನಸುಗಳಿದೆ ಅದಕ್ಕೆ ಸಪೋರ್ಟ್ ಮಾಡೋ ಅಂಥವ್ರು ಸಿಕ್ಕಿದ್ರೆ ಅದು ತುಂಬ ಖುಷಿ ಆಗುತ್ತೆ. ಬಟ್ ನಾನು ಸಪೋರ್ಟ್ ಮಾಡಬೇಕು, ನಾನು ಮಾಡ್ತೀನಿ.
ಹ್ಮ್. ಹೌದು.
ಹಂಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದ್ರ ಅರ್ಥ ಹಿಂಗೆ ಬೇಕು ಸದ್ಯಕ್ಕೆ ಅಂತಲ್ಲ.
ನಿಮ್ಗೆ ಯಾರಾದ್ರು ಸೆಲೆಬ್ರಿಟಿ ಕ್ರಶ್ ಅನ್ನೋದಿದೆಯಾ ಸರ್?
ಸೆಲೆಬ್ರಿಟಿ ಕ್ರಶ್ ಕನ್ನಡದಲ್ಲಿ ರಚಿತಾ ರಾಮ್ ಅವರು, ಅಂದರೆ ಅವ್ರ ಜೊತೆ ಈಗ ಸದ್ಯಕ್ಕೆ ಆ್ಯಕ್ಟು ಮಾಡಿದೆ, ತುಂಬ ಒಳ್ಳೆ ಮೂಮೆಂಟ್.
ಹ್ಮ್.
ಆ್ಯಂಡ್ ಕತ್ರೀನಾ ಕೈಫ್ ಮತ್ತು ಅನುಷ್ಕಾ ಶರ್ಮಾ ಅವ್ರು ತುಂಬ ಇಷ್ಟ ನನಗೆ.
ಓಕೆ. ಅಂದ್ರೆ ಇವ್ರ ಜೊತೆ ಆಕ್ಟ್ ಮಾಡಬೇಕು, ಅವ್ರು ನನಗೆ ಹೀರೋಯಿನ್ ಆಗಬೇಕು ಅಂತಿದ್ರೆ ಯಾರ ಜೊತೆ ಇಷ್ಟಪಡ್ತೀರಾ?
ಅದು ಕಾಮನ್ ಡೈಲಾಗ್ ಕನ್ನಡದಲ್ಲಿ ಬರೋದು ರಮ್ಯಾ ಅವ್ರ ಜೊತೆ ಅಂತ.
ಹೌದು, ಎಲ್ಲರೂ ಅದೇ ಹೇಳ್ತಾರೆ.
ಅದೊಂದು ಏನಕ್ಕೆ ಅಂತ ಗೊತ್ತಿಲ್ಲ. ಅಂದ್ರೆ ರಮ್ಯಾ ಅವರ ಒಂದು ಲೆಗಸಿ ಆ ಥರ, ಅವ್ರ ಜೊತೆ ಒಂದು ಆಕ್ಟ್ ಮಾಡಬೇಕು ಅಂತ ಇದ್ದೇ ಇರುತ್ತೆ.
ಹೌದು. ಹೌದು.
ಅದು ಬಿಟ್ರೆ ಆಕ್ಟ್ ಮಾಡಬೇಕು ಅಂತ ನಾನು ಕನ್ನಡದಲ್ಲಿ ರಚಿತಾ ರಾಮ್ ಅವ್ರ ಜೊತೆ ಆಕ್ಟ್ ಮಾಡಬೇಕು ಅಂತ ಇದ್ದೆ, ಅದು ಮಾಡಿದೀನಿ. ಬಟ್ ಅದು ಸೆಕೆಂಡ್ ಲೀಡ್ ಆಗಿ ಮಾಡಿರೋದು.
ಹೌದು.
ಇವಾಗ ಲೀಡ್ ಆಗಿ ಮಾಡಬೇಕು ಇನ್ನೊಂದ್ಸಲ, ನಾನು ಹೀರೋ, ಅವ್ರ ಅವ್ರ ಲೀಡ್ ಆಗಿ, ಆ ಥರ ಆ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.